ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ.
ನಾಡಿನಾದ್ಯಂತ ಇಂದು ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ನಡೆಯುತ್ತಿದ್ದು, ನಗರದ ಕೆಎಂ ರಸ್ತೆಯ ಐಡಿಎಸ್ಜಿ ಕಾಲೇಜು ಪಕ್ಕದ ಪ್ರಸಿದ್ಧ ಶ್ರೀ ಲಕ್ಷ್ಮೀ ದೇವಾಲಯದಲ್ಲಿ ವಿಶೇಷ ಅಷ್ಟಲಕ್ಷ್ಮಿಯರ ಪೂಜೆ ಹವನಗಳನ್ನು ಜರುಗಿದ್ದು, ನಗರದ ಸಾವಿರಾರು ಭಕ್ತರು ಬಂದು ದೇವಿಯ ಕೃಪೆಗೆ ಪಾತ್ರರಾಗಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ದೇವಿಯ ಆಶೀರ್ವಾದ ಪಡೆದರು.
ನಾನು ರುದ್ರೇಶ್ ಮಾತಾಡೋದು. ಅಷ್ಟಲಕ್ಷ್ಮಿ ಸಮೇತ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಕುಟುಂಬ ಸಮೇತ ಶ್ರೀ ರಾಮಚಂದ್ರ ಮಹಾರಾಜರು ಮತ್ತು ಆಂಜನೇಯ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣಪತಿ ಮತ್ತು ಮುಖ್ಯದ್ವಾರದಲ್ಲಿ ಮಹಾಗಣಪತಿ ಮತ್ತು ನಾಗನ ಪ್ರತಿಷ್ಠಾಪನೆ ಇದೆ. ಇಲ್ಲಿ ಮಧ್ಯದಲ್ಲಿ ಮಹಾಲಕ್ಷ್ಮಿಯ ಪ್ರತಿಷ್ಠಾಪನೆ ಆಗಿದೆ. ಈ ದಿನ ಶ್ರಾವಣ ಮಾಸದ ವರಮಹಾಲಕ್ಷ್ಮಿಯ ಪ್ರಯುಕ್ತ ಬೆಳಗ್ಗೆ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ ಆಯಿತು. ನಂತರದಲ್ಲಿ ಇವತ್ತು ವರಮಹಾಲಕ್ಷ್ಮಿ ವ್ರತಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಭಾಗವಹಿಸಿದ್ರು. ಮಳೆ ಬಂತು, ಆದರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಈ ಚಿಕ್ಕಮಗಳೂರು ನಗರದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದರು. ವಿಶೇಷವಾಗಿ ಪೂಜೆ ನಡೆದಿದೆ, ಅದ್ಧೂರಿಯಾಗಿ ನಡೆದಿದೆ. ಮತ್ತು ಸಂಜೆ ಸಹ ಅಮ್ಮನವರಿಗೆ ಮಹಾಮಂಗಳಾರತಿ ಮತ್ತು ವಿಶೇಷ ಪ್ರಸಾದ ವಿನಿಯೋಗ ಇರ್ತದೆ. ಹಾಗಾಗಿ ಎಲ್ಲರಿಗೂ ಸಹ ಅಷ್ಟಲಕ್ಷ್ಮಿ ಮತ್ತು ವರಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಬೇಡ್ಕೊಳ್ತೀನಿ. ಓಂ ಶ್ರೀ ಸಾಯಿ.
ಒಟ್ಟು 8 ಮಹಾಲಕ್ಷ್ಮಿಯ ಪ್ರಾಣ ಪ್ರತಿಷ್ಠೆ ಆಗಿದೆ. ಒಂದು ಗಜಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ವೀರಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವಿಜಯಲಕ್ಷ್ಮಿ, ಸಂತಾನಲಕ್ಷ್ಮಿ ಹಾಗೆ ಆದಿಲಕ್ಷ್ಮಿ. ಈ ನವಶಕ್ತಿಗಳು ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಬಂದು ಮಹಾರಾಷ್ಟ್ರದಿಂದ ಬಂದು ಪ್ರತಿಷ್ಠಾಪನೆಗೊಂಡಿದೆ.
ಮತ್ತು ವರಮಹಾಲಕ್ಷ್ಮಿ ಹಬ್ಬ ಎಲ್ಲರೂ ಆಚರಿಸ್ತಕ್ಕಂಥ ಹಬ್ಬ. ಮತ್ತು ಈಗಿನ ಸಮಾಜದಲ್ಲಂತೂ ಎಲ್ರಿಗೂ ಲಕ್ಷ್ಮಿ ಇದ್ದ ಕಡೆ ಎಲ್ಲ ವರಮಹಾಲಕ್ಷ್ಮಿ ಇದ್ದ ಹಾಗೆ ಇದು ತುಂಬ ವಿಶೇಷವಾಗಿರೋದು. ಕರ್ನಾಟಕದಲ್ಲಿರ್ತಕ್ಕಂಥ ಅದ್ಭುತವಾದ ಮಹಾಲಕ್ಷ್ಮಿ ದೇವಸ್ಥಾನಗಳಲ್ಲಿ ಇದು ಒಂದು. ಈಗ ದೇವತೆ ಹೆಸರಲ್ಲಿ ಕೂಡ ನಮ್ಮ ಚಿಕ್ಕಮಗಳೂರನ್ನ ನೆನಪಿಸ್ಕೋತಾ ಇದೆ. ಇಡೀ ನಮ್ಮ ಇದರಲ್ಲಿ 4 ಬೃಹತ್ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನಮ್ಮ ಮಹಾಲಕ್ಷ್ಮಿ ದೇವಸ್ಥಾನ ಕೂಡ ಒಂದು. ಮತ್ತು ಆಚರಣೆಯೂ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಸುತ್ತಮುತ್ತಲವರು ಕೂಡ ಬರ್ತಾ ಇದ್ದಾರೆ.
ಚೆನ್ನಾಗಿ ಅನಿಸುತ್ತೆ. ನಾನಿಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿಸ್ತಾ ಇರ್ತೀನಿ ಅವಾಗವಾಗ. ಅಂದರೆ ದೇವರು ಅಂದರೆ ನನ್ನ ಪ್ರಕಾರ ಒಂದು ಇನ್ಯಾಚುರಲ್ ಪವರ್ ಅಷ್ಟೆ. ಅದು ನಮಗೆ ಭಗವಂತ ಕೊಡೋ ಅಂಥ ಶಕ್ತಿ, ಎಲ್ಲೋ ಇರೋವಂಥ ಒಂದು ಶಕ್ತಿ ನಮಗೆ ಬರಬೇಕು ಅನ್ನೋದು ಅಷ್ಟೇ ಆಸೆ. ಲಕ್ಷ್ಮಿ ಅಂತಲ್ಲ, ಶಿವ ಅಂತಲ್ಲ, ಯಾವ ದೇವರಾದರೂ ಅಷ್ಟೆ. ಯಾವ ದೇವ್ರನ್ನಾದರೂ ಪೂಜೆ ಮಾಡಿ ಒಂದು ಅಷ್ಟೋತ್ತರದಲ್ಲಿ ತುಂಬ ಶಕ್ತಿ ಇರುತ್ತೆ. ಆ ಅಷ್ಟೋತ್ತರಗಳನ್ನು ನಾವು ಬಾಯಲ್ಲಿ ಹೇಳಿದಾಗ ನಮಗೆ ಆ ಶಕ್ತಿ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋದು ನಾನು ತಿಳ್ಕೊಂಡಿರೋದು.
ಡಾಕ್ಟರ್ ಶುಭಾ ವಿಜಯ್. ಈ ದಿನ ವರಮಹಾಲಕ್ಷ್ಮಿ ಅಂದರೆ ಎಲ್ಲ ಎಸ್ಪೆಷಲಿ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಶುಭ ದಿನ. ಎಲ್ಲ ಥರದಲ್ಲೂ ಐಶ್ವರ್ಯ, ಭಾಗ್ಯ, ಸಂತೋಷ ಎಲ್ಲವನ್ನು ಕರುಣಿಸುವಂಥ ದೇವತೆ ಲಕ್ಷ್ಮಿ.
ಕವನ. ನಮ್ಮೂರು ಬಂದುಬಿಟ್ಟು ಹುಲಿಕೆರೆ. ಅದು ಕಳಸ ಎಲ್ಲ ಇಟ್ಬಿಟ್ಟು, ಅದಕ್ಕೆ ಮುಖ ಇಟ್ಬಿಟ್ಟು, ವರಮಹಾಲಕ್ಷ್ಮಿನ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ತಾರೆ. ಚೆನ್ನಾಗಿ ಮಾಡ್ತಾರೆ ಸರ್. ಅಂದರೆ ಮುತ್ತೈದೆಯರನ್ನೆಲ್ಲ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಕೊಡ್ತೀವಿ. ಅದು ಪದ್ಧತಿಯಿಂದ ಬಂದಿರೋದು. ಇಲ್ಲಿ ಇರೋದೆಲ್ಲ 9 ಮಹಾಲಕ್ಷ್ಮಿಯಲ್ಲಿ 9 ಲಕ್ಷ್ಮಿಗಳಿದೆ. ಅದಕ್ಕೆ ಎಲ್ಲರೂ ಇಲ್ಲೇ ಬಂದು ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡಿ ಹೋಗ್ತಾರೆ.
ಹೆಣ್ಮಕ್ಳಿಗೇನೆ ತುಂಬ ಇಷ್ಟವಾದಂಥ ಹಬ್ಬ ಆಗಿರುತ್ತೆ. ದೇವರಿಗೆ ನೈವೇದ್ಯ ಕೊಡ್ತೀವಿ. ಮತ್ತು ಇವತ್ತು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿ, ರೆಡಿ ಮಾಡಿ, ಪೂಜೆ ಮಾಡಿ ಇವಾಗ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ.